Hello everyone, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಭೀಮನ ಅಮಾವಾಸ್ಯೆ ಸಂಡೇ ಬಂದಿರೋದ್ರಿಂದ ಬಹಳ ಅಂದರೆ ಹೆಲ್ಪ್ ಆಯಿತು ನನಗಂತೂ. Because ಆಫೀಸ್ಗೆ ಹೋಗೋದಿರುತ್ತೆ, ರೆಡಿ ಆಗೋದಕ್ಕಾಗಲ್ಲ, ಏನು ಮಾಡೋದಕ್ಕಾಗಲ್ಲ ನೀಟಾಗಿ. ಸೊ ಈ ರೀತಿ ಸ್ಯಾರಿ ನೀಟಾಗಿ ಉಟ್ಕೊಂಡು ದೇವ್ರಿಗೊಂದು ಪೂಜೆ ಮಾಡಿ, ಹಾಗೆ ನನ್ನ ಪತಿ ದೇವ್ರಿಗೂ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಪ್ರತಿಯೊಂದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಹಾಗೆ ಅವ್ರು ಬಂದರು, ಅವ್ರ ಪಾದ ಪೂಜೆ ಮಾಡಿ ನೀಟಾಗಿ ನೀಟಾಗಿ ಅವ್ರ ಪಾದ ಎಲ್ಲ ತೊಳೆದು ಹೂವು ಎಲ್ಲ ಹಾಕಿ ಗಂಧಕಡ್ಡಿ ಹಚ್ಚಿದೆ, ಹಾಗೆ ಕರ್ಪೂರ ಕೂಡ ಹಚ್ಚಿದೆ. ಅವ್ರು ನನಗೆ ಬ್ಲೆಸ್ ಮಾಡಿದರು, ಹಾಗೆ ಕಂಕಣ ಕೂಡ ಕಟ್ಕೊಂಡ್ವಿ. ನೋಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ, ನನ್ನ ಹೆಂಡತಿ ಕಾಲಿಗೆ ಬೀಳ್ತಿದ್ದಾಳಲ್ಲ ಇವತ್ತಾದರೂ ಅಂತ. ನಾನು ಸಹನ ಇಬ್ಬರು ಪ್ಲ್ಯಾನ್ ಮಾಡಿ ಎಲ್ಲಾದರೂ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಸಹನ ಅಂದರೆ ಯಾರಂದರೆ ಇವಳೇ ಸಹನ ಅಂತ. ಸೊ ಇವರು ನನ್ನ ಹಸ್ಬೆಂಡ್ ಬೆಸ್ಟ್ ಫ್ರೆಂಡ್ನ ವೈಫ್. ಸೊ ಎಲ್ಲ ಪ್ಲ್ಯಾನ್ ಮಾಡಿ ನಾವು ಹೊರಟಿದ್ದು ಮಾಲ್ ಆಫ್ ಏಷ್ಯಾ ಕಡೆಗೆ. ನಾನು ಹೋಗಿರಲಿಲ್ಲ, ಇವನ್ ಅವಳು ಕೂಡ ಹೋಗಿರಲಿಲ್ಲ. ಮಾಲ್ ಆಫ್ ಏಷ್ಯಾಗೆ ಬಂದ್ವಿ. ಆ್ಯಂಡ್ ಫೈನಲಿ ಸ್ಟಾರ್ಟಿಂಗ್ ನಮ್ಮ ಹೆಣ್ಮಕ್ಳಿಗೆ ಮಿರರ್ಸ್ ಅಂದರೆ ಭಾಳ ಇಷ್ಟ. ಮಿರರ್ ಸೆಲ್ಫಿ ತಕ್ಕೊಂಡ್ವಿ, ಮಾಲ್ ಒಳಗಡೆ ಹೋದ್ವಿ. ಭಾಳ ಚೆನ್ನಾಗಿದೆ ಆ್ಯಂಬಿಯನ್ಸ್ ಅಂತೂ, ತುಂಬಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದೊಡ್ಡ ಮಾಲ್ ಅಂತಲೇ ಹೇಳ್ಬೋದು. ಬೆಂಗಳೂರಿಗೆ ಇದೇ ಫಸ್ಟ್ ಬಿಗ್ಗೆಸ್ಟ್ ಮಾಲ್ ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಿದೆ. ಆ್ಯಂಡ್ then ಅದು ವಾಟರ್ ಬರೋದಂತೂ ತುಂಬ ಖುಷಿ ಆಗುತ್ತೆ ಅದು ನೋಡೋದಕ್ಕೆ, ಚೆನ್ನಾಗಿದೆ. ಹಾಗೆ ಇಬ್ಬರು ಸೆಲ್ಫೀಸ್ ತಕ್ಕೊಂಡ್ವಿ. ನಾನು ಕೂಡ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಹಾಗೆ ಇದೆಲ್ಲ ವೀಡಿಯೋಸ್ ಎಲ್ಲ ಸಹನನೇ ಕಳಿಸಿರೋದು. ತುಂಬ ಸಪೋರ್ಟ್ ಮಾಡ್ತಾಳೆ ನನಗೆ ಪ್ರತಿಯೊಂದು ಯೂಟ್ಯೂಬ್ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆಲ್ಲ. ಸೊ ಇವರೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸ್. ಇವ್ರ ಫ್ರೆಂಡ್ಶಿಪ್ ಅಂತೂ ಹೇಳೋದಕ್ಕೆ ಏನು ವರ್ಡ್ಸೇ ಸಿಗಲ್ಲ. ಅಷ್ಟು ಜಾಲಿಯಾಗಿರ್ತಾರೆ, ಅಷ್ಟು ಖುಷಿಯಾಗಿರ್ತಾರೆ. ಇವ್ರು ಇರೋದು ನೋಡಿ ನಮಗೆ ಹೊಟ್ಟೆ ಉರಿಯುತ್ತೆ, ನಾವು ಗರ್ಲ್ಸ್ ಯಾಕೆ ಹಿಂಗಿರಲ್ಲ ಅಂತ. ಸೊ ಒಂದು ಐಸ್ ಕ್ರೀಮ್ನೇ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತಾ ಇದ್ದಾರೆ. ನಿಜವಾಗ್ಲೂ ನೋಡಿ ಭಾಳ ಖುಷಿ ಆಯಿತು. ಯಾರ ದೃಷ್ಟಿನೂ ಬೀಳದೆ ಇರಲಿ ಫ್ರೆಂಡ್ಶಿಪ್ ಮೇಲೆ. ಸೊ ನಾವಾಗೆ ಫೋಟೋಶೂಟಲ್ಲಿ ಬ್ಯುಸಿ ಆಗಿದ್ರೆ ಪಾಪ ಇಲ್ಲಿ ನೋಡಿ ಹೇಗೆ ಲೈನಲ್ಲಿ ಬ್ಯಾಗ್ ಇಟ್ಕೊಂಡು ನಿಂತಿದ್ದಾರೆ. ಸೊ ನನ್ನ ಪ್ರಕಾರ ಫ್ರೆಂಡ್ಶಿಪ್ ಅಂದರೆ ಬರೀ ಸುಖದಲ್ಲಿ ಆಗೋದಲ್ಲ, ದುಃಖದಲ್ಲೂ ಆಗಬೇಕು. ದುಃಖದಲ್ಲಿ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಫ್ರೆಂಡ್ಶಿಪ್ನೇ ಕಳ್ಕೊಳ್ಳೋದಲ್ಲ. ಅವ್ರಿಗೂ ಕೂಡ ಏನೋ ಕಷ್ಟ ಇದೆ, ಅದಕ್ಕೆ ನಮಗೆ ಸಹಾಯ ಮಾಡಿಲ್ಲ ಅನ್ನೋದು ಅರಿವಿರಬೇಕು. ಸೊ ಭಾಳ ಖುಷಿ ಆಯಿತು ಇವ್ರನ್ನೆಲ್ಲ ಮೀಟ್ ಮಾಡಿ. ಹಾಗೆ ಇದು ಮಾಲಿಂದ ಆಚೆ ಬಂದ್ವಿ. ಸೊ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಈ ರೀತಿ ಇದೆ ಮಾಲಿಂದ ಆಚೆ, ಚೆನ್ನಾಗಿತ್ತು.
ಫಸ್ಟ್ ಇಲ್ಲಿ ತೋರಿಸ್ಬೇಕು, ಆಮೇಲೆ ಆ ಕಡೆ ತೋರಿಸ್ಬೇಕು.
ಆ ಇಲ್ಲಿ ಇಲ್ಲಿ ಜೋಡಿ ಹಕ್ಕಿಗಳು.
ಈ ಜೋಡಿ ತೋರಿಸ್ಬೇಕು, ಆ ಜೋಡಿ ತೋರಿಸ್ಬೇಕು.
ಬನ್ನಿ ಜನರೇ, ಊಟಕ್ಕೆ ಹೋಗೋಣ.
ಯಾಕೆ ಜನರೇ?
ಹೊಟ್ಟೆ ಹಸಿತಿದೆ ಜನರೇ.
ನನ್ನ ಹೆಸರು ಕಪ್ಪಿ ಅಲ್ಲ, ಕಿಪ್ಪಿ.
ಹಾಯ್ ಸನಾ.
ಹಾಯ್, ನಾವು ನೀವು
ಸಿಂಗಲ್ಸ್ ಆಗ್ಬಿಟ್ಟಿದೀವಿ ಇವತ್ತು. ಹಸ್ಬೆಂಡ್ ಕಾರ್ ಓಡಿಸ್ತಿದ್ದಾರೆ, ಅವ್ರ ಹಸ್ಬೆಂಡ್ ಇನ್ನೊಬ್ರು ಬಾಯ್ನ ಕೂರ್ಸ್ಕೊಂಡಿದ್ದಾರೆ.
ಅಯ್ಯಯ್ಯೋ ದೋಟ.
ಊಟಕ್ಕೆ ನಾವು ಬಂದಿದ್ದು ಉದಯ್ ಹಟ್ಸ್ ಅಂತ ಹೇಳಿ, ಭಾಳ ಚೆನ್ನಾಗಿರುತ್ತೆ ಇಲ್ಲಿ. ನಾನ್ ವೆಜ್ ವೆಜ್ ಪ್ರತಿಯೊಂದು ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಬಂದರು. ಸೊ ಇದಿರೋದು ಯಲಹಂಕ ಹತ್ರನೇ. ಹಾಗೆ ಊಟಕ್ಕೆಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಸೊ ನಾವು ಸಂಡೇ ಆಗಿರೋದ್ರಿಂದ ನಾವು ನಾನ್ ವೆಜ್ ಪ್ರಿಫರ್ ಮಾಡಲ್ಲ, ವೆಜ್ಜೇ. ನಾನು ಭಾಳ ಎಂಜಾಯ್ ಮಾಡಿದ್ವಿ, ಖುಷಿ ಆಯಿತು. ಆ್ಯಕ್ಚುಲಿ ನಾವು ಮೂರು ಜನ ಮೀಟ್ ಆಗ್ತಿದ್ದೀವೋ ಅಥವಾ ಅವ್ರ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಿದ್ದಾರೋ ಒಂದು ಗೊತ್ತಾಗಲಿಲ್ಲ, because ನಾವು ಅಷ್ಟು ಕ್ಲೋಸ್ ಆಗಿದ್ದೀವಿ ನಾವು ಮೂರು ಜನ ಕೂಡ. ಭಾಳ ಖುಷಿ ಆಗುತ್ತೆ ಇವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. Thank you all, bye.